ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಆ ವ್ಯಕ್ತಿತ್ವದ ಮೂಲಕ ವ್ಯಕ್ತಿಗೆ ಒಂದೇ ಮುಖವಾದರೆ ವ್ಯಕ್ತಿತ್ವಕ್ಕೆ ನೂರಾರು ಮುಖಗಳು. ಹರಿವ ನೀರು, ಉರಿಯುವ ಜ್ಯೋತಿ, ಮೊರೆವ ಕಡಲು, ಮೂಡಿ ಮುಳುಗುವ ಸೂರ್ಯಚಂದ್ರರು, ಆಕೃತಿಯ ಪಕ್ಷಿಗಳು, ಜಂಕೃತಿಯ ದುಂಬಿಗಳು ಎಲ್ಲವೂ ಅವನಚ್ಚರಿಯ ಅಂಶಗಳಾಗಿ ಅವನೊಬ್ಬ ವ್ಯಕ್ತಿ ವ್ಯಕ್ತಿತ್ವದ ವಿಕಾಸವಾಗಿ ಸೇವಕನಾಗಿ, ಸಂಪಾದಕನಾಗಿ, ಸಮಾಜ ಸೇವಕನಾಗಿ, ಹಾಗೆ ಶರಣಪಥದಲ್ಲಿ ಸಾಗುತ್ತಾ ಅನುವಾದಕನಾಗಿ ಹೀಗೆಲ್ಲ ರೂಪಿಸೋದಲ್ಲ, ಇದೇ ನಿಜವಾದ ವ್ಯಕ್ತಿತ್ವ. ಆತ್ಮೀಯರೇ, ಒಂದು ಅಪೂರ್ವವಾಗಿರುವಂತಹ, ಒಂದು ಅನುಭವಪೂರ್ಣವಾಗಿರುವಂತಹ, ಒಂದು ಆನಂದಪೂರ್ಣವಾಗಿರುವಂತಹ ಕಾಲಘಟ್ಟದಲ್ಲಿ ಈ ಗಳಿಗೆಯಲ್ಲಿ ನಾವೆಲ್ಲ ಸಮಾವೇಶಗೊಂಡಿದ್ದೇವೆ. ಇದು ಅಭಿನಂದನಾ ಸಮಾರಂಭಗಳ ಹಬ್ಬ. ಇದು ಈಗ ಇತ್ತೀಚೆಗೆ ಅನೇಕ ಅಭಿನಂದನೆ ಕಾರ್ಯಕ್ರಮಗಳ ಹಬ್ಬ. ಇದು ಇತ್ತೀಚೆಗೆ ಅನೇಕ ಅಭಿನಂದನಾ ಗ್ರಂಥಗಳು ನಿರಂತರವಾಗಿ ಬಿಡುಗಡೆ ಆಗ್ತಾ ಇರೋದು, ಗೌರವ ಸಲ್ಲಿಸ್ತಾ ಇರೋದು, ಲೋಕಾರ್ಪಣೆ ಆಗ್ತಾ ಇರೋದು ನಾವೆಲ್ಲ ನೋಡ್ತಾನೆ ಬಂದಿದ್ದೀವಿ, ಸಂತಸದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಅಂಥದ್ದ ಮುಂದುವರೆದ ಭಾಗನೇ ನಮ್ಮ ನೆಲದ ಸಂಸ್ಕೃತಿಯ ಶರಣಚೇತನರಾಗಿರುವಂತಹ ಡಾಕ್ಟರ್ JP. ದೊಡ್ಡಮನಿಯವರ ಅಭಿನಂದನಾ ಸಮಾರಂಭ. ಒಂದು ಅಪೂರ್ವವಾಗಿರುವಂಥ ಘಳಿಗೆ ಘಟಿಸೋದು ಸಾಮಾನ್ಯವಾದದ್ದೇನಲ್ಲ. ನೋಡಿ, ವ್ಯಕ್ತಿ ಸಹಜವಾಗಿ ಹುಟ್ಟಿ ಸಾಧನೆಯ ಮೂಲಕ ವಿಕಾಸವಾಗಿ ಸಮಾಜದ ಸರ್ವ ಜನರಿಗೆ ಬೇಕಾಗೋದಿದಲ್ಲ, ಇದು ಸಾಮಾನ್ಯವಾದದ್ದೇನಲ್ಲ. ಅನೇಕ ಜನ ಈ ಭೂಮಿ ಮೇಲೆ ಹುಟ್ಟುತ್ತೀವಿ, ಬೆಳಿತೀವಿ, ಹೇಗೋ ನಮ್ಮ ಕಾರ್ಯಗಳನ್ನು ವಿಕಾಸವಾಗಿ ಎಲ್ಲೆಲ್ಲೋ ಬಿದ್ದು ಹೋಗುವಂಥ ಕಾಲಘಟ್ಟಗಳನ್ನು ನೋಡಿದ್ದೀವಿ ನಾವು. ಅದರ ವ್ಯಕ್ತಿ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಆ ವ್ಯಕ್ತಿತ್ವದ ಮೂಲಕ ವ್ಯಕ್ತಿಗೆ ಒಂದೇ ಮುಖವಾದರೆ ವ್ಯಕ್ತಿತ್ವಕ್ಕೆ ನೂರಾರು ಮುಖಗಳು. ಹರಿವ ನೀರು, ಉರಿಯುವ ಜ್ಯೋತಿ, ಮೊರೆವ ಕಡಲು, ಮೂಡಿ ಮುಳುಗುವ ಸೂರ್ಯಚಂದ್ರರು, ಆಕೃತಿಯ ಪಕ್ಷಿಗಳು, ಜಂಕೃತಿಯ ದುಂಬಿಗಳು ಎಲ್ಲವೂ ಅವನಚ್ಚರಿಯ ಅಂಶಗಳಾಗಿ ಅವನೊಬ್ಬ ವ್ಯಕ್ತಿ ವ್ಯಕ್ತಿತ್ವದ ವಿಕಾಸವಾಗಿ ಸೇವಕನಾಗಿ, ಸಂಪಾದಕನಾಗಿ, ಸಮಾಜ ಸೇವಕನಾಗಿ, ಹಾಗೆ ಶರಣಪಥದಲ್ಲಿ ಸಾಗುತ್ತಾ ಅನುವಾದಕನಾಗಿ ಹೀಗೆಲ್ಲ ರೂಪಿಸೋದಲ್ಲ, ಇದೇ ನಿಜವಾದ ವ್ಯಕ್ತಿತ್ವ. ಅಂಥ ಅಪರೂಪದ ವ್ಯಕ್ತಿತ್ವವನ್ನು ರೂಪಿಸಿಕೊಂಡ ಅನೇಕ ಮಹನೀಯರ ಸಾಲಿನಲ್ಲಿ ನಮ್ಮ ಡಾಕ್ಟರ್ JP. ದೊಡ್ಡಮನಿಯವರು ಒಬ್ಬರಾಗಿದ್ದಾರೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಆ ಹೆಮ್ಮೆ ನೂರು ಮಡಿ ಆಗ್ತದೆ.
ಇಲ್ಲಿ ನಾನು ಹಚ್ಚುತ್ತಿರುವುದು ಕರಗುವ ಮೊಂಬತ್ತಿಯನ್ನಲ್ಲ, ನಾನು ಹಚ್ಚುತ್ತಿರುವುದು ಕರಗುವ ಮೊಂಬತ್ತಿಯನ್ನಲ್ಲ, ಅದು ಅದ್ಭುತ ಪಂಜು, ಮುಂದಿನ ಜನಾಂಗದವರೆಗೆ ಹಸ್ತಾಂತರಿಸುತ್ತೇನೆ ಎನ್ನುತ್ತಾರೆ ಜಾರ್ಜ್ ಬರ್ನಾಡ್ ಶಾ. ಈ ಮಾತನ್ನು ಹೇಳೋ ಉದ್ದೇಶ, ಜ್ಞಾನ ಎನ್ನುವ ಹಣತೆಯನ್ನು ಹಚ್ಚಿಕೊಂಡು ಜಗತ್ತನ್ನು ಬೆಳಗಬೇಕಾಗಿರುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಮತ್ತು ಕರ್ತವ್ಯ. ಅದನ್ನೇ ಮಹಾತ್ಮ ಜ್ಯೋತಿರಾವ್ ಫುಲೆ ಅವರು ಇಲ್ಲಿ ಮೂರ್ತಿ ಪೂಜೆಗಿಂತ ಜ್ಞಾನ ಪೂಜೆಯ ಕಾರ್ಯ ನಡೀಲಿ ಅಂತ ಈ ದೇಶದೊಳಗೆ ಮಹಾತ್ಮ ಗಾಂಧೀಜಿಯವರು ಮುಂಚಿತವಾಗಿ ದೊಡ್ಡ ಕ್ರಾಂತಿಯನ್ನು ಮಾಡಿದವರು ಜ್ಯೋತಿರಾವ್ ಫುಲೆ ಅವರು. ಸಮಾಜತೆ, ಸಹೋದರತೆ, ವಿಶ್ವಬಂಧುತ್ವ, ಜಾತಿ ಸಂಘರ್ಷಗಳೇ ತಾಂಡವವಾಡುತ್ತಿದ್ದ ಕಾಲಘಟ್ಟದಲ್ಲಿ ಎಲ್ಲರಿಗಾಗಿ ಅದ್ಭುತವಾದ ಕ್ರಾಂತಿಯನ್ನು ಮಾಡಿದವರು ಆ ಪರಂಜ್ಯೋತಿ, ಅವರು ಜ್ಯೋತಿ. ಆ ಜ್ಯೋತಿನೇ ದಿವ್ಯದ ಪರಂಜ್ಯೋತಿಯ ಅನುವಾದದ ಮಹಾ ಬೆಳಕಾಗಿ ಇವರ ಹೃತ್ಕಮಲದಲ್ಲಿ ಮೂಡಿ ಬಂದಿತ್ತು ಆ ಜ್ಯೋತಿ. ಆ ಜ್ಯೋತಿ ಮುಂದೆ ತಾಯಿ ಸಾವಿತ್ರಿಬಾಯಿ ಫುಲೆ ಅವರ ಮೂಲಕ ಇದೆಲ್ಲ ವಿಕಾಸವಾದದ್ದನ್ನು ನಾವು ನೋಡ್ತೇವೆ. ಅದನ್ನು ತಮ್ಮ ಬದುಕಿನ ಸಾಕ್ಷಾತ್ಕಾರವಾಗಿ ಮೂಡಿಕೊಂಡು ಬಂದ್ರಲ್ಲ, ಸಾಧಿಸಿದ್ರಲ್ಲ, ಭಾಳ ದೊಡ್ಡದಾಗಿರುವಂಥದ್ದು. ಇವತ್ತು ನಾವು ಕಾಣಬೇಕಾಗಿರುವಂಥದ್ದು ಈ ನಾಡು ಭಾವೈಕ್ಯತೆಯ ನಾಡು, ಈ ನಾಡು ಶರಣ ಸಂಸ್ಕೃತಿಯ ಬೀಡು, ಈ ನಾಡು ಸಾಮರಸ್ಯದ ಗೂಡು. ಸಾಮರಸ್ಯತೆ, ಪ್ರೇಮ, ಭಾತೃತ್ವ, ಭವ್ಯತೆ ಈ ದೇಶದ ಮೂಲ ದ್ರವ್ಯ. ಅದನ್ನು ಆಶಯವಾಗಿರಿಸಿಕೊಂಡಿರುವಂತಹ JP ಅವರು, ಅನೇಕ ಡಾಕ್ಟರ್ ಕಲಬುರ್ಗಿ ಸರ್ ಅವರು, ರಾಜೂರ್ ಸರ್ ಅವರು, ಮುರುಗಪ್ಪ ಸರ್ ಅವರು ಮಾರ್ಗದರ್ಶನದಲ್ಲಿ ತಮ್ಮ ಬದುಕನ್ನು ರೂಪಿಸಿಕೊಂಡ್ರು. ಆ ಮೂಲಕ ಅನೇಕ ಅಪರೂಪದ ಗ್ರಂಥಗಳನ್ನು ಅನುವಾದ ಮಾಡಿ, ಈಗ ಅವರ ಅಭಿನಂದನಾ ಗ್ರಂಥನೇ ಅನುವಾದ ಜ್ಯೋತಿ. ಆ ಜ್ಯೋತಿ ನಿಜವಾಗೂ ಅರಿವಿನ ಜ್ಯೋತಿ, ಅನುಭವದ ಜ್ಯೋತಿ, ಅದೊಂದು ಸಾಮಾಜಿಕ ಉತ್ಕ್ರಾಂತಿಯ ಜ್ಯೋತಿ ಅಂತ ನಾನು ಭಾವಿಸ್ಕೊಳ್ತೇನೆ. ಬಹಳ ಜನ ಅಧ್ಯಯನ ಅಧ್ಯಾಪನ ಮಾಡಿದವರು ತಮ್ಮ ಬದುಕಿನ ದೂರದೃಷ್ಟಿ ಏನಿರಬೇಕು ಅನ್ನೋದೇ ಆ ಅಧ್ಯಯನದಲ್ಲಿ ತೊಡಗಿದವ್ರಿಗೆ ಗೊತ್ತಿರಂಗಿಲ್ಲ. ಭಾಳ ಜನ ನೋಡಿದ್ದೀನಿ ನಾನು, ಅವ್ರು ಬರೀ ಜಗಲಿ ಜ್ಯೋತಿಯಾಗಿ ಉಳಿದಿರ್ತಾರೆ. ಆ ಜಗಲಿ ಜ್ಯೋತಿ ಆದವರು ಸಮಾಜದ ಜ್ಯೋತಿ ಆಗಬೇಕಲ್ಲ, ಹೇಗೆ? ಶಿಕ್ಷಣದ ಮೂಲಕ, ಅರಿವಿನ ಮೂಲಕ, ಸಮಾನತೆ ಮೂಲಕ, ಸಂಸ್ಕಾರದ ಮೂಲಕ. ಅವ್ರು ಮಾಡಿರುವಂಥ ಒಂದೊಂದೇ ಗ್ರಂಥದ ಅನುವಾದ ನೋಡಿದರೆ ನಮಗೆ ರೋಮಾಂಚನ ಆಗ್ತದೆ.
ಈ ದೇಶದ ಮೂಲ ದ್ರವ್ಯ ಏನಿತ್ತು, ಈ ದೇಶದ ಮೂಲ ಆಶಯ ಏನು, ಆ ಆಶಯವನ್ನೇ ತಮ್ಮ ಅನುಭವದ ಜೇಂಗೊಡವಾಗಿ, ಹೃದಯದ ಜ್ಯೋತಿಪುಂಜವಾಗಿ ಅದನ್ನು ಪರಿಭಾವಿಸ್ಕೊಂಡು ಬಂದರು. ಆ ಹಣತೆನೇ ಇವತ್ತು ಹಚ್ಚಿದ್ದೇವೆ, ಆ ಪೂಜೆನೇ ಇವತ್ತು ನೆರವೇರಿದೆ. ಚೈತನ್ಯದ ಪೂಜೆ ನಡೆದಾದ, ಚೈತನ್ಯದ ಪೂಜೆ ನಡೆದಾದ ನೋಡವ್ವ ತಂಗಿ ಅಭಂಗ ಭಂಗಿ ಅಂತ ಬೇಂದ್ರೆಯವರು ಬರೀತಾರೆ. ಇದು ಚೈತನ್ಯದ ಪೂಜೆ, ಇದು ಅನುಭವದ ಪೂಜೆ, ಇದು ಅರಿವಿನ ಪೂಜೆ. ಅದಕ್ಕೆ ವ್ಯಕ್ತಿಯ ಗೌರವಕ್ಕಿಂತಲೂ ಇಲ್ಲಿ ವ್ಯಕ್ತಿತ್ವದ ಗೌರವ. ಇಲ್ಲಿ ಕೇವಲ ಒಂದು ವ್ಯಕ್ತಿ ನೆಪ ಮಾತ್ರ. ದೊಡ್ಡಮನಿ ಸರ್ ಮೇಲಿಂದ ಮೇಲೆ ಹೇಳ್ತಾ ಇದ್ರು, ನನಗೆ ಭಾಳ ಗದ್ದಲ ಹಾಕಬೇಡ್ರಿ, ಭಾಳ ಸನ್ಮಾನಕ್ಕೆ ಗೋಜಿಗೆ ಹೋಗಬೇಡ್ರಿ, ಅವಾಗ ಮತ್ತಿನ್ನೇನೋ ಮಾಡಬೇಡ್ರಿ, ಅವ್ರ ಮ್ಯಾಲೆ ಬರೋಕ್ಕೂ ತಯಾರಿದ್ದಿದ್ದಿಲ್ಲ. ಅವಾಗ ನಾವು ಹೇಳಿದೀವಿ, JP ದೊಡ್ಡಮನಿಯವರು ತೇರದಾಳದಾಗ ಹುಟ್ಟಿ ಸಾಲಿ ಕಲಿತು ಪ್ರಾಧ್ಯಾಪಕರಾಗುವವರೆಗೆ JP ದೊಡ್ಡಮನಿಯವರು ಅವರಿದ್ದರು, JP ಅವರು. ಅವಾಗ ನಂತರದಲ್ಲಿ ಯಾವಾಗ ಸೇವೆ ಸಮಾಜ ಸೇವೆಯಲ್ಲಿ ತೊಡಗಿದ್ರು ಅವರು JP ಬರೇ JP ಆಗಿ ಉಳಿದಿಲ್ಲ, ಸಮಾಜದ ಪರಿಪೂರ್ಣ ನಮ್ಮೆಲ್ಲರ ಸೇವಾಭೂಷಣದ ಜ್ಯೋತಿಯಾಗಿ ಉಳಿದಿದ್ದಾರೆ ಅಂತ ನಾನು ಹೇಳಿದೆ. ಆ ಕಾರಣಕ್ಕಾಗಿ ಸರ್, ನಿಮ್ಮ ಆಶಯ, ನಿಮ್ಮ ಕೈಂಕರ್ಯ, ನಿಮ್ಮ ಕಳಜಿ ಕಳಕಳಿ, ಅದು ಕಲಬುರ್ಗಿ ಸರ್ ಅವ್ರು ಕಂಡ ಕನಸು. ಅವರು ಅಥಣಿಗೆ ಬಂದಾಗ ಅವರು ಫುಲೆಯವರ ಲೋಕಾರ್ಪಣೆ ಗ್ರಂಥಕ್ಕೆ ಬಂದಿದ್ರು ಸರ್, ಮಠಕ್ಕೆ ಬಂದರು, ನಮ್ಮ ಜೊತೆ ಪಾಲ್ಗೊಂಡಾಗ ಅದನ್ನೇ ಹೇಳಿದ್ರು ಅವರು. ನಾನು ಎಂಥ ಶಿಷ್ಯರನ್ನ ಪಡೆದಿದ್ದೀನಿ ಅಂದ್ರೆ, ನಾನು ಎಂಥ ಶಿಷ್ಯರನ್ನ ಪಡೆದಿದ್ದೀನಿ ಅಂದ್ರೆ, ನಾನು ಇವತ್ತು ಇರ್ಬೋದು ಹೋಗ್ಬೋದು, ನನ್ನ ನಂತರದಲ್ಲಿಯೂ 100 ಕಾಲಗಳ ಕಾಲ ಈ ಜಗತ್ತನ್ನು ಭಾಳ ಹೆಮ್ಮೆಯಿಂದ ನಡೆಸುವಂಥ ಶಿಷ್ಯರನ್ನ ಪಡೆದಿದ್ದೀನಿ. ಆ ಶಿಷ್ಯರೇ ಇವರೆಲ್ಲ ಅಂತ. ರಾಜೂರ್ ಸರ್ ಆಗಿರ್ಬೋದು, ಮಾಳಿಯವರಾಗಿರ್ಬೋದು, ನಮ್ಮ ದೊಡ್ಡಮನಿ ಸರ್ ಆಗಿರ್ಬೋದು, ಹೀಗೆ ಒಂದು ದೊಡ್ಡ ಪರಂಪರೆ ಇದೆ ಇದು. ಈ ಕಾರಣಕ್ಕಾಗಿ ನಾವು ಅವ್ರ ಹೆಸರು ತೆಗೆದ್ರೇ ರೋಮಾಂಚನ ಆಗ್ತದೆ, ಭಾವಪರವಶರಾಗ್ತೀವಿ. ಅದಕ್ಕಾಗಿ ನಮ್ಮ ಇಲ್ಕಲ್ ಅಪ್ಪ ಅವರು JP ಅವರ ಮೊದಲ ಕಾದಂಬರಿಯನ್ನು ಪ್ರಕಟ ಮಾಡಿ ಆಶೀರ್ವದಿಸಿದರು. ಇವತ್ತು ಆ ಪೂಜ್ಯ ಗುರುಗಳು ಇವತ್ತು ಸಾನ್ನಿಧ್ಯ ವಹಿಸಿದ್ದಾರೆ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮ ಬಹಳ ಹೃದಯಸ್ಪರ್ಶಿಯಾಗಿರುವಂಥದ್ದು, ಆನಂದಪೂರ್ಣವಾಗಿರುವಂಥದ್ದು. ಅವ್ರ ಸೇವೆ ಬಹಳ ದೊಡ್ಡದು. ಬಹಳ ಜನ ಓದಿರ್ತಾರ, ತಿಳಿದೀವಿ, ಓದಿವಿ, ಪದವಿ ಪಡೆದೀವಿ ಅನ್ನೋ ಬಹಳ ಗರ್ವ ಇರ್ತದೆ. ಆದ್ರೆ ನಮ್ಮ JP sir ಅವ್ರಿಗೆ ಯಾವ ಲವಲೇಶಗಳಿಲ್ಲ. ವಿದ್ಯೆ ವಿನಯದ ಸದುವಿನಯದ ಮೂರ್ತಿ, ಸದುವಿನಯದ ಮೂರ್ತಿ JP ಅವರು. ಅವರು ಈ ಕಾರ್ಯ 100 ಕಾಲ ಬೆಳಗಲಿ, ಬೆಳಕಾಗಲಿ, 60ರಿಂದ ಮತ್ತು ಅನುಭವದ ಪೂರ್ಣದೆಡೆಗೆ ಅನ್ನುವಂತಹ ಒಂದು ಸೇವಾ ಕೈಂಕರ್ಯ ಮುಂದುವರಿಯಲಿ ಅಂತ ನಾನು ಭಾವಿಸ್ಕೊಳ್ತೇನೆ. ಭಾಳ ಹಿರಿಯರು ಬಂದಿದ್ದಾರೆ, ಚಿಂತಕರು ಬಂದಿದ್ದಾರೆ, ವಿದ್ವಾಂಸರು ಬಂದಿದ್ದಾರೆ. ಅವ್ರ ಮಾತುಗಳನ್ನು ಕೇಳೋದೇ ಮುಖ್ಯ. ನಾವೆಲ್ಲ ಕೇಳೋಣ, ಆನಂದ ಪಡೋಣ, ಆಸ್ವಾದಿಸೋಣ ಅಂತ ಹೇಳ್ತಾ JP ಅವರಿಗೆ ತಮಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ.